ಕನ್ನಡದ ಶಾಲೆ.
Welcome
ಅವ್ರು ಸ್ವಾಗತ ಮಾಡ್ತಾರೆ.
ಯಾರು ಸ್ವಾಗತ ಮಾಡೋದು? ಹಾ, ಮಾಡಿ.
ಸರ್. ಎಲ್ಲರಿಗೂ ನಮಸ್ಕಾರ. ಈಗಿನ ಎಂಬತ್ತೇಳನೇ ಅಖಿಲ ಭಾರತ
ಗೌರವದ ಸ್ವಾಗತ. Next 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 next.
ಸನ್ಮಾನ್ಯ ಶ್ರೀ ಗೋವಿಂದರಾಜು ಸರ್ ಅವರು, ನಸೀರ್ ಅಹಮದ್ ಸರ್ ಅವರು ಮತ್ತು ಕಸಾಪ ಅಧ್ಯಕ್ಷರು ಮತ್ತು ನಮ್ಮೆಲ್ಲ ಅಧಿಕಾರಿ ಮಿತ್ರರು ಮತ್ತು ಶಾಸಕರು ಎಲ್ಲರನ್ನೂ ಕೂಡ ನಾನು ಸ್ವಾಗತ ಕೋರ್ತೇನೆ ಸರ್. ಸರ್.
ಇರೋದ್ರಿಂದ ಶುಕ್ರವಾರ ದಿನ ಒಂದು ದಿನ ಬಹುತೇಕ ಸರ್ಕಾರಿ ನೌಕರವರೆಲ್ಲರೂ ಬಂದಾಗ ಅವರಿಗೆ ಆನ್ ಡ್ಯೂಟಿ ಅಂತ ಟ್ರೀಟ್ ಮಾಡ್ತೀವಿ ಸರ್. ಆಮೇಲೆ ಸಾಹಿತಿಗಳು ಅವರೆಲ್ಲರೂ ಸಹಿತ ಬರೋದಕ್ಕೆ ಇರೋದ್ರಿಂದ ಮಂಡ್ಯಕ್ಕೆ ಬರ್ತೀವಿ ಅನ್ನುವಂಥ ಆಸಕ್ತಿಯನ್ನು ತೋರಿಸಿರೋದ್ರಿಂದ ವಿದೇಶದಲ್ಲಿರ್ತಕ್ಕಂಥವ್ರು, ಅದರಲ್ಲೂ ಸಹಿತ ಯುರೋಪ್ನಲ್ಲಿರ್ತಕ್ಕಂಥವ್ರು ಮತ್ತು ಆಸ್ಟ್ರೇಲಿಯಾದಲ್ಲಿರ್ತಕ್ಕಂಥವ್ರು ರಜೆ ಇರೋದ್ರಿಂದ ಬಹುತೇಕ ಸರ್. ಸನ್ನಿವೇಲಲ್ಲಿ ಉಪಮೇಯರಾಗಿರ್ತಕ್ಕಂಥದ್ದು ಮುರಳಿ ಮೋಹನ್ ಅಂತ ಸರ್, ಅವ್ರು ಮೈಸೂರಿನವರು. ಹಾಗಾಗಿ ಆಮೇಲೆ ಅನೇಕರು ಅನೇಕ ಕನ್ನಡಿಗರು ಬಾ ಈಗ ಸರ್ ತಮ್ಮ ಜೊತೆಗೆ ತಾವು ಚರ್ಚೆ ಮಾಡಿದಾಗಲೇ ಮಾನ್ಯ ಉಸ್ತುವಾರಿ ಸಚಿವರ ಜೊತೆನೂ ಚರ್ಚೆ ಮಾಡಿದಾಗ ಸರ್, ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಅಂದರೆ ಶುಕ್ರವಾರ, ಶನಿವಾರ ಕನ್ನಡಿಗರೇ ಇರ್ತಕ್ಕಂಥದ್ದು. ಕ್ಯೂಪರ್ಟಿನೋದಲ್ಲಿ ಇದು ನಮ್ಮ ಆ್ಯಪಲ್ದು ಮತ್ತು ಗೂಗಲ್ದು ಎಲ್ಲ ಹೆಡ್ ಕ್ವಾರ್ಟರ್ಸ್ ಕ್ಯೂಪರ್ಟಿನೋಲ್ಲಿ ಇದೆ ಸರ್. ಕ್ಯೂ ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ಮಾಡೋದಕ್ಕೆ ನಮ್ಗೆ ಅನುಕೂಲ ಆಗುತ್ತೆ ಸರ್. ತಾವು ಒಪ್ಪಿದ್ದೀರಿ, ಒಪ್ಪಿದ್ದಕ್ಕಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಗೌರವದಿಂದ ಅಭಿನಂದನೆಯನ್ನು ಸಲ್ಲಿಸ್ತಾ ತಮಗೆ ಧನ್ಯವಾದ. ಕನ್ನಡದ ಆಸಕ್ತಿಯನ್ನು ಹೊಂದಿರತಕ್ಕಂಥ ಮುಖ್ಯಮಂತ್ರಿಗಳಿದ್ದಾರೆ, ಜೊತೆಗೆ ಸಜ್ಜನರಾಗಿರ್ತಕ್ಕಂಥ ಸಾಹಿತ್ಯದ ಆಸಕ್ತಿ, ಸಾಂಸ್ಕೃತಿಕ ಆಸಕ್ತಿ ಇರ್ತಕ್ಕಂಥ ಮಂಡ್ಯದ ಉಸ್ತುವಾರಿ ಸಚಿವರಿರೋದ್ರಿಂದ ನಮಗೆ ಬಹಳ ಸರಳ. ಹಾವೇರಿ ಸಮ್ಮೇಳನದಲ್ಲಿ ಇಪ್ಪತ್ತೈದು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟರು ಸರ್. ಮೊದಲನೇ ಬಾರಿಗೆ ನಾವು ಅದ್ಭುತವಾಗಿ ಮಾಡಿದ್ವಿ. ಬಹಳ ಮುಖ್ಯವಾಗಿ ಅಂದರೆ ಸರ್, ಧೂಳು ರಹಿತವಾಗಿರ್ತಕ್ಕಂಥದ್ದು. ಈಗ ನಾಗಮಂಗಲ ಕೆಆರ್ಪೇಟೆಯಿಂದ ಅನೇಕರು ವಿದೇಶದಲ್ಲಿದ್ದಾರೆ, ಅವರೆಲ್ಲರೂ ಬರ್ತಕ್ಕಂಥ ಆಸಕ್ತಿ ಇರೋದ್ರಿಂದ ಅದಕ್ಕೆ ಮೂವತ್ತು ಕೋಟಿ ರೂಪಾಯಿ ಕೊಡಬೇಕು ಅನ್ನೋದು ನಮ್ಮ ಪ್ರಸ್ತಾವನೆ ಸಲ್ಲಿಸಿದ್ದೀವಿ. ಅದಕ್ಕೆ ತಾವು ಗುರುತಿಸಿದ್ದೀವಿ ಅಂತ ಹೇಳೋದು ಇದಕ್ಕೆ ನಮಗೆ ಸ್ಪಷ್ಟೀಕರಣ ಇಲ್ಲ. ಹೋದ ಸರ್ತಿ ತಮ್ಮ ಜೊತೆ ನಾನು ಮಾತನಾಡಿದಾಗ ಈಗ ಸಾಹಿತ್ಯ ಪರಿಷತ್ತಿನ ಚಟುವಟಿಕೆಗಳು ಬಹಳ ವಿಸ್ತಾರ ಆಗಿದೆ ಕೊಡ್ತೀನಿ ಅಂತ ಹೇಳಿದ್ರೆ ನಾವೊಂದು ಪ್ರಸ್ತಾವನೆಯನ್ನು ತಾವು ಸಲ್ಲಿಸಿದ್ವಿ. ಇದು ಹದಿನೈದು ಕೋಟಿ ರೂಪಾಯಿ ನಮಗೆ ಕೊಟ್ಟಿದ್ರು ಇದು ಕೊಟ್ಟಿದ್ರು ಅನ್ನೋಂಥ ಸ್ಪಷ್ಟತೆ ಇಲ್ಲ ಸರ್. ಅದು ಘೋಷಣೆ ಮಾಡಿದ್ದೀವಿ. ಆದರೆ ಅದರಲ್ಲಿ ಸ್ವಲ್ಪ ಅಸ್ಪಷ್ಟತೆ ಇದೆ. ಈಗ ಐದು ಕೋಟಿ ರೂಪಾಯಿ ನಮಗೆ ಸಾಹಿತ್ಯ ಪರಿಷತ್ತಿನ ನಿರ್ವಹಣೆಗೆ, ಆಡಳಿತಕ್ಕೆ ಮತ್ತು ನಾವು
ಇಪ್ಪತ್ತೆರಡು ತಾವು ಒಪ್ಪಿದರೆ ನೋ ಪ್ರಾಬ್ಲಮ್.
ಇಪ್ಪತ್ತನೇ ತಾರೀಕು ಏನಾದ್ರು ಅಸೆಂಬ್ಲಿ ಇರುತ್ತಾ ಒಂದೇ ಅಂತ.
ಇಲ್ಲ ಸರ್, ಅದು ಮಾತಾಡಿದೆ ಸರ್.
ಹಾಂ.
ಸರ್ ಮುಂಚೆನೇ ಮಾತಾಡಿದ್ವಿ ಅನ್ನೋದು ಎಲೆಕ್ಷನ್ಸ್ ಅಥವಾ ಕಾರ್ಪೊರೇಷನ್ ಎಲೆಕ್ಷನ್ಸ್ ಏನಾದ್ರು ಆ ಸಮಯದಲ್ಲಿ ಬರದೇ ಇರೋ ಹಾಗೆ ನಮ್ಮ ಪ್ರಾರ್ಥನೆ ಸರ್.
ಬಟ್ ಇಪ್ಪತ್ತೆರಡಕ್ಕಿಂತ ಮುಂದಕ್ಕೆ ಹೋಗೋಕ್ಕಾಗಲ್ಲ ಸರ್. ಕ್ರಿಸ್ಮಸ್ ಇರುತ್ತೆ, ಆಮೇಲೆ ತರ್ಟಿ ಫಸ್ಟು ಬಂದ್ಬಿಡುತ್ತೆ. ಅದರಿಂದ ಇದೇ ಸೂಟಬಲ್
ಹೌದು,
ಅವತ್ತು ಕಂಟಿನ್ಯೂ ಮಾಡಿದ್ರೆ ಆಯ್ತು.
ಸಜೆಷನ್.
ಒಂದಿನ ಮೇಕಪ್ ಮಾಡೋಣ. ಎಂಟರಿಂದ ಒಂಬತ್ತರಿಂದ ಇಪ್ಪತ್ತ ಇಪ್ಪತ್ತನೇ ತಾರೀಕು.
ಸಂಡೇ ಹೌದು. ಯೂಶಲಿ ಲಾಸ್ಟ್ ಎರಡು ಸಲಿನೂ ಸಹಿತ ಅದೇ ದಿನ ಆಗಿದೆ, ಶುಕ್ರವಾರ, ಶನಿವಾರ, ಭಾನುವಾರನೇ ಆಗಿದೆ.
I have no objection.
ಪ್ಲೇಸ್ದು ಪ್ಲೇಸ್ದು ನೋಡಿ ನೀವು ಅಲ್ಲಿ ತೀರ್ಮಾನ ಮಾಡಿ.
ಪ್ಲೇಸ್ ಅವೆಲ್ಲ ನಾವು ಮಾಡ್ತೀವಿ.
ಪ್ಲೇಸ್ ಎಲ್ಲಿ ಯಾವ
Place ಎಲ್ಲಿ ಅಂತ ಮಾಡಿ.
ಇಲ್ಲ ಸರ್, ಅವೆಲ್ಲ.
ಅಲ್ಲ, ಮಂಡ್ಯದಲ್ಲೇ ಯಾವ ಜಾಗ ಅಂತ ಜನಕ್ಕೆ ಅನುಕೂಲ ಆಗುತ್ತೆ.
ಅಲ್ಲ, ನೀವು.
ಇಲ್ಲ ಸರ್, ಈ ಕಡೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.